Hi hello friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಏನು ನಡೀತಾ ಇದೆ ಮನೆಯಲ್ಲಿ, ಬರ್ರಿ ನೋಡೋಣ್ರಿ. ಇವಾಗ ನೋಡ್ರಿ ಮನೆ ತುಂಬ ಕೆಲಸ ಬಿದ್ದೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೇಹಾ ಬಟ್ಟೆ ಒಗೆದು ಹಾಕ್ಯಾಳ್ರಿ. ಇಷ್ಟೆಲ್ಲ ಸ್ಕೂಲ್ದಿಂದ ಬಂದ್ರಿ ಕೆಲಸ ಮಾಡತ್ತ ನೋಡ್ರಿ ಇಲ್ಲಿ.
Hi friends, my name is
ನಮ್ಮ ಪಾಪು ಮನ್ಕೊಂಡೈತ್ರಿ ಇಲ್ಲಿ ಜೋಳಿಗ್ಯಾಗ. ಇಷ್ಟೆಲ್ಲ ಕೆಲಸ ಬಿದ್ದೈತೆ ನೋಡ್ರಿ ಮನ್ಯಾಗ. ಕೆಲಸ ನೋಡಿದ್ರಿ ಅಪ್ಪೋ ಸಾಕಾಗ್ತೈತ್ರಿ. ಎಷ್ಟು ಕೆಲಸ ಮಾಡಿದ್ರು ಕೆಲಸನೇ ಮುಗಿಯಲ್ರಿ ಮನ್ಯಾಗ ರೀ. ಎಷ್ಟು ಕೆಲಸ ಮಾಡಿದ್ರು ಮನ್ಯಾಗ ಕೆಲಸನೇ ಮುಗಿಯಲ್ರಿಪ್ಪ, ಸಾಕ. ಇವಾಗ ನೋಡ್ರಿ ಸಂಜೆಗೆ ಅಡುಗೆ ಮಾಡ್ಬೇಕ್ರಿ, ನಾ ಚಹಾ ಮಾಡ್ಕೊಂಡು ಕುಡಿಬೇಕ್ರಿ. ಚಹಾ ಕುಡಿದ್ರ ಚಲೋ ಅನಿಸ್ತೈತ್ರಿ ನನಗಾರೆ. ಇವಾಗ ನೋಡ್ರಿ ಚಹಾ ಟೈಮ್, ಚಹಾ ಮಾಡಾಕತ್ತೀನಿ ರೀ. ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ಇಲ್ಲಿ ಚಹಾ ಜೊತೆ ಏನಾರು ಬೇಕಲ್ರಿ. ಇದು ನಮ್ಮ ಮನ್ಯಾಗ ಮುಂಜಾನೆ ಒಂದು ಪ್ಯಾಕೆಟ್, ಸಂಜೆಗೆ ಒಂದು ಪ್ಯಾಕೆಟ್ ರೀ. ಇದು ಇಲ್ಲಾಂದ್ರೆ ಗುಡ್ಡೆ ಬಿಸ್ಕಿಟ, ಇಲ್ಲಾಂದ್ರೆ ಪಾರ್ಲೇಜಿ ಗೋಲ್ಡ್ ರೀ. ಚಹಾ ರೆಡಿ ಆಗಾಕತ್ತೈತೆ ನೋಡ್ರಿ ಈಗ. ನೋಡ್ರಿ ಚಹಾ ರೆಡಿ ಆಗಾಕತ್ತೈತ್ರಿ. ಚಹಾ ಕುಡಿದು ಸಂಜೆಗೆ ಅಡ್ಗೆ ಮಾಡ್ಬೇಕ್ರಿ. ಏನು ಅಡುಗೆ ಮಾಡಬೇಕು, ಏನು ಪಲ್ಯ ಮಾಡ್ಬೇಕಂತೇ ಗೊತ್ತಾಗಲ್ರಿಪ್ಪ. ನೋಡ್ರಿ ಇಲ್ಲಿ ಚಹಾ ರೆಡಿ ಆಗಾಕತ್ತೈತ್ರಿ. ನಾಲ್ಕು ಕಪ್ ರೀ, ನಾಲ್ಕು ಜನ ಇದೀವಲ್ರಿ, ನಾಲ್ಕು ಕಪ್ ರೀ. One two three four. ಇವಾಗ ನೋಡ್ರಿ ಸ್ವಲ್ಪ ಹಾಲು ಹಾಕಿದ್ಮ್ಯಾಲ ಕುದಿಬೇಕ್ರಿ ಚಹಾ. ಚಹಾ ಕುದ್ಮ್ಯಾಲ ಸ್ವಲ್ಪ ಚಹಾ ಕುದಿ, ಚಾಯ್ ಪತ್ತಿ ಮತ್ತು ಹಾಲು ಎರಡು ಕುದ್ದ ಮೇಲೆ ಆಮೇಲೆ ಸಕ್ಕರೆ ಹಾಕ್ತೀನಿ ರೀ ನಾ. ಚಹಾ ಅವಾಗ ಚಲೋ ಆಗ್ತೈತೆ ರೀ. ನೋಡ್ರಿ ಇಲ್ಲಿ ಚಹಾ ಕುದಿಯಾಕತೈತ್ರಿ. ಇವಾಗ ನೋಡ್ರಿ ಎಲ್ಲರೂ ಕೂಡಿ ಚಹಾ ಕುಡಿಯಾಕತ್ತೇವ್ರಿ. ಸಂಜೆ ಟೈಮ ನೋಡ್ರಿ ಕತ್ತಲಾಗೈತ್ರಿ.
अम्मी अम्मी मैं दोनों ने फोन लगने अज्जू दुकान अज्जू दवाखाने में से।
Hi friends,
mummy पढ़ती अज्जू
ಆಕಿಗೆ ಮ್ಯಾಗ ಯಾಕೆ ಕುಂದ್ರಸಿರಿ? ಜಾತಿ ಆರಾಮ.
ಹ್ಞೂ
ಈಗ ನೋಡ್ರಿ, ನಾನು ಇಲ್ಲಿ ಏಲಕ್ಕಿ ಕುಟ್ಟಾಕತ್ತೀನಿ ರೀ.
ಜಾಸ್ತಿ.
ಸಜ್ಕಾಕ್ಕೆ ಏಲಕ್ಕಿ ಇದ್ದರೆ ಚಲೋ ರೀ, ಟೇಸ್ಟ್ ಬರ್ತೈತ್ರಿ.
ಮಮ್ಮಿ ಏನು ಮಾಡಿದಿದು?
ಏಲಕ್ಕಿ ಕುಟ್ಟಾಕತ್ತೀನಿ ಸಜ್ಕಾ ಮಾಡಕ್ಕೆ.
ಯಾಕ? ಹೌದಾ?
ಸಜ್ಕಾ ರೆಸಿಪಿ ತೋರಿಸ್ತೀನಿ ಇವತ್ತು.
ಹ್ಞೂ ತೋರಿ.
ಈಗ ನೋಡ್ರಿ, ನಾನು ಇಲ್ಲಿ ಏಲಕ್ಕಿ ಕುಟ್ಟಾಕತ್ತೀನಿ ನೋಡ್ರಿ. ಇಲ್ಲಿ ಇದು ರೀ ರವಾ, ರವಾನ ಹುರ್ಕೊಲಾಕತ್ತೀನಿ ಹುರ್ ಹುರ್ಕೊಲಾಕತ್ತೀನಿ ನೋಡ್ರಿ ಇಲ್ಲಿ.
ಯಾಕೋ ಮಾತು ತಪ್ಪಾಗತ್ತ.
ಹೌದು, ಕೆಂಪಾಗಿ ರವಾ ಹುರ್ಕೋಬೇಕ್ರಿ, ಸಜ್ಕಾ ಚಲೋ ಆತೈತಿ ನೋಡ್ರಿ. ನೋಡ್ರಿ ಇಲ್ಲಿ ಸ್ವಲ್ಪ ತುಪ್ಪ ಹಾಕಿನ್ರಿ ಇದಕ್ಕ. ಆ ಕಡಿ ಸಾರು ಮಾಡಾಕಿಟ್ಟೀನ್ರಿ.
ಈಗ ಮುಂದೇನು ಹಾಕ್ಬೇಕು ಮಮ್ಮಿ ಇದಕ್ಕೆ?
ಏನಿಲ್ಲ, ಏಲಕ್ಕಿ, ಬಡಿ ಸೋಪ್, ಬಡಿ ಸೊಪ್ಪು.
ಹ್ಞೂ ಶೊಪ್ ಮತ್ತು? ಹಾಂ, ಮತ್ತು
ಹ್ಞೂ
ರಾಯಂಜಿ.
ರಾಯನ್ ಜೀರ ಹಾಕ್ತಾರಲ್ಲ, ರಾಯನ್ ಜೀರಾ, ಉಪ್ಪು, ಖಾರ ಎಲ್ಲ ಹಾಕ್ತಾರೆ, ಹೌದಿಲ್ಲ? ಉಪ್ಪು ಹಾಕ್ಬೇಕು ಮೊದಲು.
ಇದೇನು ಮಮ್ಮಿ?
ಏಲಕ್ಕಿ ಕುಟ್ಟಿನ ಅರ್ಧಂಬರ್ಧ.
ಹ್ಞೂ
ಇದು ಹಿಡಿ ಇಲ್ಲಿ.
ವಾ, ಎಷ್ಟು ಘಮ್ ಘಮ್ ವಾಸ ಬರ್ತಿಲ್ಲ ಏಲಕ್ಕಿ. ಮಮ್ಮಿ, ಎಷ್ಟು ಘಮ್ ಘಮ್ ವಾಸ ಬರ್ತಿತ್ತಿಲ್ಲ, ಈಗ ಎಷ್ಟು ವಾಸನೆ ಬರತಿ
ಹ್ಮ್ ರವಾ ಎಲ್ಲ ಹುರ್ಕೊಂಡಿದ್ದೈತ್ರಿ.
ಮಮ್ಮಿ. ಇವಾಗೇನು?
ಸ್ವಲ್ಪ ತುಪ್ಪ ಹಾಕೋಣ.
ಇವ ಸಿಡಿತ.
ಏಲಕ್ಕಿ,
ಹ್ಞೂ ಮತ್ತು ಅದು ಯಾ ಎಣ್ಣೆ ಏನ ಬೆಣ್ಣೆ?
ಬೆಣ್ಣೆ.
ತುಪ್ಪ. ಇವಾಗ ನೋಡಿ ಫ್ರೆಂಡ್ಸ್, ಮಮ್ಮಿ ಇದು ಹಾಕ್ ಹಾಕ್ತೇನ ಇದ್ರಾಗ ಬಡಿ ಸೊಪ್ಪು ಹಾಕಿ.
ಏನ್ ನಿಂದ್ರು? ಇಲ್ಲ, ಬಡಿ ಸೊಪ್ಪು ಹಾಕಿಲ್ಲ, ಕೊಬ್ಬರಿ ಹಾಕಿಲ್ಲ.
ಹಾಂ, ಹಾಗೆ ಸಿಂಪಲ್ ಸ್ಟೈಲ್.
ಹ್ಮ್
ಇದಾಗ ಕುದ್ದನ್ ಹಾಕ್ಬೇಕಿಲ್ಲ ಮಮ್ಮಿ ಇದು?
ಕುದ್ದ ನೀರ ಬಿಸಿ, ಹಾ ಕುದಿಬೇಕು ನೀರ.
ಇದು ಹಾಂ, ಇದನ್ನ ಹಾಕಿ ಇದನ್ನ ಹಾಕ್ತಾರೇನ?
ಇದು ಹಾಕ್ಲಿಕ್ಕಂದ್ರ ಸಜ್ಜಕ ಹೆಂಗೆ ಹಾಕ್ತಿರ್ಬೇಕು Aliya?
ನಂಗೆ ನೆನಪು ಆ ರೀತಿ.
ಹ್ಞೂ ಬೆಲ್ಲ.
ಪಾಪು ಬಂದಿತ್ತಿಲ್ಲ ಅವಾಗ, ಅವಾಗ ನಂಗೆ ಗೊತ್ತಿತ್ತು, ನಾವು ಮಾಡ್ಕೊಡ್ತಿದ್ದೆ ಇಲ್ಲ ನಿನಗೆ.
ಹ್ಮ್
ಇವಾಗ ನೋಡಿ ಫ್ರೆಂಡ್ಸ, ಬೆಲ್ಲ ಹಾಕ್ಯಾರ ಮಮ್ಮಿ. ಇದು ಇದು ಸ್ವಲ್ಪ ಏನಂತಾರೆ,
ಬೆಲ್ಲ ಎಲ್ಲ ಕರಗಬೇಕು.
ಅದೆಲ್ಲ ಮೆಲ್ಟ್ ಆಗುತ್ತನ ನೋಡಮ್ರಿ ಹೆಂಗಿರ್ತೈತಿ.
ಹ್ಮ್
ಕುದೀತಾ ಮೆಲ್ಟ್ ಆಯ್ತಲ್ಲ.
ಹ್ಮ್ ಹ್ಮ್
ಇವಾಗ ನೋಡಿ ಫ್ರೆಂಡ್ಸ, ಮಮ್ಮಿ ಸಚ್ಕ ಹಾಕತ್ತಾರ. ಅಯ್ಯೋ ಬಿತ್ತು, ರವೆ ಹಾಕಕತ್ತಾರ ನೋಡ್ರಿ.
ಸಜ್ಕ ರವಾ, ರವಾ ಇರ್ಲಿ ಬಿಡು. ರವಾ ರವಾ
ಒಂದ್ಸಲ ಮಾತಾಡ ಕಡೆ ನ್ಯಾಗ್ಲಿ ನ್ಯಾಗ್ಲಿ ಸ್ಲಿಪ್ ಆದ್ರು.
ಹ್ಮ್ ಸ್ಲಿಪ್ ಆತೈತಿ, ಹಾಕು Aliya. ನಮ್ಮ ಮನ್ಯಾಗ ಒಬ್ಬಕಿನ ನೋಡ್ರಿ ಅಲ್ಲೇ ಸಪೋರ್ಟ್ ಮಾಡ್ತಾಳ.
ಇದಕ್ಕಿನ್ನ ಮತ್ತು ಬಡಿ ಸೊಪ್ಪು ಮತ್ತು ಕೊಬ್ಬರಿ ಇದ್ರೆ ಚಲೋ ಆಗ್ತಲ್ಲ.
ಹಾ, ಮತ್ ಹಾಕಲ್ಲ.
ಇದು ನೋಡ, ಸ್ವಲ್ಪ ಹತ್ತಿತ್ತು ನೋಡಿ ಏಲಕ್ಕಿ. ತೆಗಿಲೇನು?
ಹತ್ತಿಲ್ಲ, ಅದು ಮೊದ್ಲೇ ಕರ್ರಗಿರ್ತಾವು.
ಏನು ಕರಾಗಿರ್ತಾವ?
ಯಾಲಕ್ಕಿನೇ.
ಹೇ, ಏಲಕ್ಕಿ ಅಲ್ಲ ಅಲ್ಲೇ ಅದು. ಒಂದು ಟೆನ್ಷನ್ ಆಗ್ತೈತಿ.
ಹಾಸನ್ಗೆ ಹೋಗಿದ್ದು.
ಹೋಲಿ ಬ್ಯಾಡ.
ಅಯ್ಯೋ.
ಹೌದಿಲ್ಲ?
ಹಾ.
ಯೋಚನೆ ಮಾಡಂತು ಆಮೇಲೆ ಕೂತು. ನೋಡ್ರಿ, ಸಜ್ಕಾ ರೆಡಿ ಆಗಾಕತ್ತೈತ್ರಿ. ಅಲ್ಲಿ ಸಾರು ಮಾಡಾಕಿಟ್ಟೇನಿ. ಇವಾಗ ನೋಡ್ರಿ, ಒಳಗೆ ಸಜ್ಕಾ ರೆಡಿ ಆಗಾಕತ್ತೈತ್ರಿ.
ಇಲ್ಲಿ ನಾವು ರೆಡಿ ಆಗ.
ನಮ್ಮ ಅಮ್ಮಗೊಂದು ಟೆನ್ಷನ್ ಹತ್ ಹತ್ತೈತ್ರಿ. ಅವ್ರ ಫ್ರೆಂಡ ಮದ್ವಿಗೆ ಬಾ ಅಂತ ಕರೆ ಆಗತ್ತಾರಿ ಹಾಸನ್ಕ. ನನಗೆ ಕಳಿಸ್ಲಿ ಒಂದು ಬ್ಯಾಡ ಅಂಥೇಳಿ ಯೋಚನೆ ಮಾಡಾಕತ್ತೀನಿ ರೀ. ನೋಡ್ರಿ ಹ್ಯಾಂಗ ಮಾಡ್ತಾಳ ನನ್ನ ಮಗಳು. ಹಾಂ.
हाय फ्रेंड्स बोले, hi friends.
Hi friends, hi friends.
ಶೀತಾಕಿ ಬೆದರ್ಸ್ತಾಳ ನನ್ಗಂತ್ರು.
Hi Hi ಬಲ್.
hi ಕರಜು. ಹಾಯ್ ಕರ.
ಹಾಯ್.
ಹೊಡ್ದಿನಾಕಿ ಬಾಕೆಟ್ ಇರ್ತ.
ನೆಗಡಿ ಬಂದೈತ್ರಪ್ಪ ನನ್ನ ಕೂಸಿಗಿ. ನೆಗಡಿ ಬಂದ್ಬಿಟ್ಟೈತ್ರಪ್ಪ ಕೂಸಿಗಿ. ಬಿಡ, ಏನ್ ಹಸ್ತಿ?
ಟಮಾಟಿ.
ನಮ್ಮ ಆಲಿಯ ಭಾಳ ಕಡಸ್ತಾಳ್ರಿಪ್ಪ. ಸಣ್ಣಕಿನೇ ಆಗ್ಯಾಳ್ರಿ ನಾಕಿ. ಈಕಿನ್ ಕಿ ಈಕಿನ್ ಕಿ ಸಣ್ಣಕಿ ಈಕಿನೇ ಆಗ್ಯಾಳ ನೋಡ್ರಿ. ನೋಡ್ರಿ, ಸಚ್ಕ ರೆಡಿ ಆಗಿತ್ರಿ. ಇಲ್ಲಿ ಅನ್ನ ಇದು ನೋಡ್ರಿ, ಎಷ್ಟು ಉಕ್ಕೈತ್ ನೋಡ್ರಿ. ಇವತ್ತು ಸಾರಿಗೆ ಇಟ್ಟಿದ್ದೆ ಎಳಿ ಬ್ಯಾಳಿ ಸಾರು ಇಟ್ಟಿದ್ದೆ ನೋಡ್ರಿ, ಎಷ್ಟು ಉಕ್ಕೈತ್ ನೋಡ್ರಿ. ಕೆಳಗ್ನು ಎಷ್ಟು ಬಿದ್ದೈತೆ ನೋಡ್ರಿಪ್ಪ.
ಏನು?
ಸಚ್ಕ ರೆಡಿ ಆಗೈತೆ ಅಲ್ಲಿಯ.
ಹೌದಾ?
ಹ್ಞೂ, ನೋಡ್ರಿ ಇಲ್ಲಿ.
ಕ್ರಾಕ್ಸ್.
ತೊಗೊಂಬರಮ್ಮೋ ನಿಂದ್ರು.
ಇಲ್ಲ.